ಹಾಯ್ ಎಲ್ರಿಗೂ. ಇವತ್ತು ಟೀಚರ್ಸ್ ಡೇ ಆಗಿರೋದ್ರಿಂದ ನನ್ನ ಅಪ್ಪನ ಸ್ಪೆಷಲ್ ಟೀಚರ್ ಯಾರು ಮತ್ತೆ ಯಾಕೆ ಅಂತ ಕೇಳೋಣ.
ನನ್ನ ಪ್ರೀತಿಯ ಗುರುಗಳು N.V. Govinda Rajan. ಯಾಕೆ ಅವ್ರು ಇಷ್ಟ ಅಂತಂದರೆ, ಸಾಮಾನ್ಯ ಮೇಷ್ಟ್ರುಗಳಂದರೆ ಗತ್ತು ತೋರಿಸ್ತಾರೆ. ಆ ಗತ್ತೇ ಗೊತ್ತಿರದ ಪ್ರೀತಿಯನ್ನೇ ತೋರಿಸಿದ ಮೇಷ್ಟ್ರವರು.
ಅಪ್ಪ, ನಿನಗೆ ಆಪ್ತ ಅನ್ಸಿದ ಒಂದು ಇನ್ಸಿಡೆಂಟ್ನ ಶೇರ್ ಮಾಡು.
ಒಂದು ನೆನಪಾಗ್ತಿದೆ ನನಗೆ. ಆಗ ರತ್ನ ಕ್ಲಾಸ್ಗಳು ನಡೀತಿತ್ತು. ನಾನು ಅವತ್ತು ಯಾಕೋ ಲೇಟ್ ಆಯಿತು. ಇನ್ನೇನು ಕ್ಲಾಸ್ ಮುಗಿಯೋ ಟೈಮ್ಗೆ ಅವ್ರ ಮನೆ ಹತ್ರ ಹೋದೆ. ಗೇಟ್ ಹತ್ರ ಹೋದಾಗ ಅನಿಸ್ತು ನನಗೆ, ಎಲ್ಲರ ಮುಂದೆ ಬೈಸ್ಕೊಳ್ಳೋದಕ್ಕಿಂತ ವಾಪಸ್ ಹೋಗೋದು ವಾಸಿ ಅಂತ. ಅಲ್ಲಿ ನಿಂತೆ. ಆಗ ವರಂಡಾದ ಜಾಲರಿಯಿಂದ ಮೇಷ್ಟ್ರು ನನ್ನ ನೋಡಿ, "ಬಾರೋಣ್ಣ, ಯಾಕೋ ಕೊನೆಯ ನೀನು ಉಳ್ಕೊಂಡಿದ್ದೆ ಕಣೋ, ಬಾರೋ" ಅಂತ ಕರೆದ್ರು. ನಾ ಒಳಗೋದೆ. ಒಂದು 5 ನಿಮಿಷ ಎಲ್ಲ ಸಾರಾಂಶ ಹೇಳಿ, ಕೊನೆಗೆ ನೀನು ಬರ್ತೀಯೋ ಇಲ್ವೋ ಅಂತ ನಾನು ನಿನಗೋಸ್ಕರ ಒಂದು ಕಾರ್ಬನ್ ಕಾಪಿಯನ್ನು ಆಗೋ ಕಟಾರವಿನ ಕೈಲಿ ಬರೆಸ್ತಾ ಇದ್ದೀನಿ, ತಗೋ ನೀನು ಅಂತ ಹೇಳಿದ್ರು. ನಿಜವಾಗಿಯೂ ನನಗೆ ಸಂತೋಷ ಆಯಿತು. ಹಾಗೆಯೇ ಮುಂದೆ ನನಗೆ ಮತ್ತು ನನ್ನ ಗೆಳೆಯ ಸುಬ್ಬ ಇಬ್ಬರಿಗೂ ನಾವು ಕ್ಲಾಸ್ ತಪ್ಪಿಸ್ಕೊಂಡ್ರು ನೋಟ್ಸು ನಮಗೆ ತಪ್ತಾ ಇರಲಿಲ್ಲ. ಯಾಕೆಂದರೆ ಸರ್ರು ನಾವಿಬ್ಬರು ಕೆಲಸ ಮುಗಿಸ್ಕೊಂಡು ಬರ್ತೀವಿ, ಓದೋ ಜೊತೆಗೆ ಕೆಲಸವೂ ಇದೆ ಅನ್ನೋ ಕಾರಣಕ್ಕೆ ನಮ್ಮ ಬಗ್ಗೆ ಕಾಳಜಿ ಇಟ್ಕೊಂಡು ಒಂದು ಪೇಪರು ಮತ್ತು ಕಾರ್ಬನ್ ಕೊಟ್ಟು ಬರೆಸ್ತಾ ಇದ್ರು. ಆದರೆ ನಾನು ಮೇಷ್ಟ್ರಾದ್ಮೇಲೆ, ನಾನು ಕ್ಲಾಸ್ ರೂಮ್ಗೆ ಹೋದ್ಮೇಲೆ ಕ್ಲಾಸ್ ಶುರು ಮಾಡುವಾಗ ಯಾರಾದರೂ ಬಾಗಿಲು ತಟ್ಟಿದರೆ ಸಿಟ್ಟು ನೆತ್ತಿಗೇರ್ತಾ ಇತ್ತು. ತಕ್ಷಣ ಮೇಷ್ಟ್ರ ಮುಖ ನೆನಪಾಗ್ಬಿಟ್ಟು, ಆ ಲೇಟಾಗಿ ಬರೋರ ಹಿಂದೆ ಯಾವ ಕಷ್ಟ ಇದೆಯೋ ಏನೋ ಅಂತೇಳಿ ನನ್ನ ಮನಸ್ಸು ಕರಗ್ಬಿಡ್ತಾ ಇತ್ತು.
ಹೌದಾ ಅಪ್ಪ, ಅವ್ರಿಗೆ ಕೋಪನೇ ಬರ್ತಿರ್ಲಿಲ್ವಾ? ಮತ್ತೆ ನೀನ್ ಮೊನ್ನೆ ಯಾವುದೋ ಇನ್ಸಿಡೆಂಟ್ ಬಗ್ಗೆ ಹೇಳಿದ್ದೆ, ಅವ್ರು ನೀವು ರೂಮ್ ಮಾಡಿರೋ ಕಡೆನೆ ಬಂದು ಬುಕ್ ಕೊಟ್ಬಿಟ್ಟು ಹೋಗಿದ್ರಂತೆ, ಆಗ ಫೋನ್ ಬೇರೆ ಇರ್ತಿರ್ಲಿಲ್ಲ.
ಹೌದು, ಕೋಪ ಬರಲೇಬೇಕಾದ ಸಂದರ್ಭದಲ್ಲೂ ಕೋಪಿಸ್ಕೊಳ್ತಿರ್ಲಿಲ್ಲ ಅವರು. ನನಗೆ ಒಂದು ಘಟನೆ ನೆನಪಾಗುತ್ತೆ. ನಾನಾಗ MA, 88, 89ನೇ ಇಸ್ವಿ ಅನ್ಸುತ್ತೆ, ನಾನು MA ಮಾಡ್ತಿದ್ದೆ. ನನ್ನ ಗೆಳೆಯನಿಗೆ ಗದ್ಯ ಕುಸುಮಾಂಜಲಿ ಅನ್ನೋ ಪುಸ್ತಕ ಬೇಕಾಗಿತ್ತು. ನಾನು ಕೋಲಾರಕ್ಕೆ ಬಂದಾಗ ಸರ್ಗೆ ಹೇಳಿದ್ದೆ ಆ ಪುಸ್ತಕ ಬೇಕು ಅಂತ. ಸರ್ ಹುಡುಕಿ ತರ್ತೀನಿ, ಇಷ್ಟರಲ್ಲೇ ನಾನು ಬೆಂಗಳೂರು ಬರೋದಿದೆ ಅಂತ ಹೇಳಿದರು. ಸರಿ, ಒಂದು ವಾರದಲ್ಲೇ ಸರ್ರು ಬೆಂಗಳೂರು ಬಂದಿದ್ದಾರೆ. ಬಂದು ಅವ್ರ ಕೆಲಸ ಮುಗಿಸ್ಕೊಂಡು ಸಂಜೆ ನಮ್ಮ ರೂಮ್ ಹತ್ರ ಹೇಗೋ ವಿಳಾಸ ಹುಡ್ಕೊಂಡು ಬಂದಿದ್ದಾರೆ. ಆದರೆ ಆವತ್ತೇ ನಾವು ರವೀಂದ್ರ ಕಲಾಕ್ಷೇತ್ರದ ನಾಟಕ ನೋಡಿಕೊಂಡು ಸಂಜೆ ಬರೋರು ಲೇಟಾಗಿ ರಾತ್ರಿ ಬಂದ್ವಿ. ಆ ಬಾಗಿಲಿಗೆ ಚೀಟಿ ಸಿಕ್ಸಿದ್ರು. ಆ ಚೀಟಿ ತೆಗೆದ್ವಿ. ಆಹಾ, ದಡ್ಡ ಮಹಾಶಯ ಪ್ರಭುಗಳೇ, ನಿಮ್ಮ ದಾರಿ ಕಾದು ಕಾದು ಈಗ ಹೊರಡ್ತಾ ಇದ್ದೀನಿ. ನಿಮ್ಮ ಪುಸ್ತಕ ಕಿಟಕಿ ಸಜ್ಜ ಮೇಲೆ ಇಟ್ಟಿದ್ದೀನಿ, ತಗೊಳ್ಳಿ, ಇನ್ನೊಮ್ಮೆ ಸಿಗೋಣ ಅಂತಿತ್ತು. ನಾವು ಅದನ್ನು ಐದಾರು ಸತಿ ಓದಿದ್ವಿ. ಯಾವ ಅಕ್ಷರದಲ್ಲಾದರೂ ಏನಾದರೂ ಅವರ ಸಿಟ್ಟು, ಅಸಹನೆ, ಬೇಸರ ಕಾಣಿಸ್ತಾ ಇದೆಯಾ ಅಂತ. ಆದರೆ ಇನ್ನೊಮ್ಮೆ ಸಿಗೋಣ ಅನ್ನೋ ಬೆಳಕಿತ್ತಲ್ಲ, ನಮ್ಮ ಸಮಾಧಾನ ಆಗ್ಬಿಟ್ಟಿತ್ತು. ಆದರೂ ಕೆಲವೇ ದಿನದಲ್ಲಿ ಮತ್ತೆ ಸರ್ ಬಂದರು, ನಮ್ಮ ಜೊತೆ ಕಾಲ ಕಳೆದ್ರು. ಜೊತೆಗೆ ಹೋಗುವಾಗ ನಮಗೆಲ್ಲ ಮಸಾಲೆ ದೋಸೆ ಕೊಡಿಸಿ ತಾವು ತಿಂದು ನಮ್ಮ ಮನಸ್ಸು ಸಮಾಧಾನ ಮಾಡಿ ಹೋದರು.
ಅಪ್ಪ, ಎಲ್ಲರ ಲೈಫಲ್ಲೂ ಒಂದು ಟರ್ನಿಂಗ್ ಪಾಯಿಂಟ್ ಅಂತಿರುತ್ತೆ. ನಿನ್ನ ಲೈಫಲ್ಲಿ ಆ ಟರ್ನಿಂಗ್ ಪಾಯಿಂಟ್ಗೆ ಮುಖ್ಯವಾದ ವ್ಯಕ್ತಿ ಇವರೇನಾ?
ಖಂಡಿತ. ಅದನ್ನು ಸ್ವಲ್ಪ ಅಲಂಕಾರಿಕವಾಗಿ ಹೇಳಬೇಕು ಅನ್ಸತ್ತೆ ನನಗೆ. ನನ್ನ ಬದುಕಿನ ಸುಳಿ ಎಲ್ಲೋ ನೆಲದಲ್ಲಿ ಬಿದ್ದಿತ್ತು. ಅದನ್ನು ಎತ್ತಿ ಕನ್ನಡ MA ಅನ್ನೋ ಕಡ್ಡಿಗೆ ಸುತ್ತಿ ಆ ಫಲ ಕೊಡುವ ಕಾಯಂ ಕೆಲಸ ಅನ್ನುವ ಮರಕ್ಕೆ ಹಾನಿಸಿ ಹೀಗೆ ಹಬ್ಬೋ ರೀತಿಯಲ್ಲಿ ಮಾಡಿದ್ದಕ್ಕೆ ಕಾರಣ ಅವರೇ, ಅವರೊಬ್ಬರೇ. ಬರೀ ನಾನೊಬ್ಬ ಅಲ್ಲ, ಆ ಕೋಲಾರದಲ್ಲಿ ಒಂದು 10 ವರ್ಷ ಅವರಿದ್ದರು. ನನ್ನ ತಿಳಿದ ಮಟ್ಟಿಗೆ 79 80ರಿಂದ 89 90ರವರೆಗೂ ಅವರಿದ್ದರು. ಆ 10 ವರ್ಷದಲ್ಲಿ ಬಹಳಷ್ಟು ಜನ ಕನ್ನಡ ಮೇಜರ್ ತೊಗೊಂಡ್ರು. ಯಾಕೆಂದರೆ ಡಿಗ್ರಿ ಅಡ್ಮಿಷನಲ್ಲಿ ಕೂತ್ಕೊಂಡು ಎಲ್ರಿಗೂ ಕನ್ನಡ MA ಮಾಡಿ ಅಥವಾ ಕನ್ನಡ ಮೇಜರ್ ತಗೊಳ್ಳಿ ಅಂತ ಹೇಳಿದವರು ಈ ಮೇಷ್ಟ್ರೆ. ಅಷ್ಟೇ ಅಲ್ಲ, ತಗೊಂಡ ಮೇಲೆ ಅವ್ರಿಗೆ ಬೇಕಾಗಿರೋ ರೀತಿಯಲ್ಲಿ ಕನ್ನಡ ರತ್ನ ಕ್ಲಾಸ್ಗಳನ್ನ ಮಾಡಿ ತಾವೇ ಮನೆಯಲ್ಲಿ ದಿನ 4ರಿಂದ 6 ಗಂಟೆವರೆಗೂ ಪುಕ್ಕಟೆಯಾಗಿ ಹೇಳ್ಕೊಟ್ಟು ಪಾಠನ, ಜೊತೆಗೆ ಹೊಸದಾಗಿ MA ಮಾಡ್ಕೊಂಡು ಬಂದಿರೋರು ಕೆಲಸಕ್ಕೆ ಸೇರಿದವ್ರಿಗೆ ಒಂದು ಮಾರ್ಗದರ್ಶನ ಬೇಕು, ಅವ್ರಿಗೆ ನೋಟ್ಸ್ ಬೇಕಾಗತ್ತೆ ಅಂತಂದಾಗೆಲ್ಲ ಅವ್ರ ಮನೆ ಮುಂದೆ ಹೋದರೆ ಅವರ ಶಿಷ್ಯರಿಗೆ ಯಾವಾಗಲೂ ಅವ್ರ ಮನೆ ತೆರೆದ ಬಾಗಿಲು. ಅವರು ಪೂರ್ಣ ಪ್ರಮಾಣದ ಮೇಷ್ಟ್ರು. ಯಾಕೆಂದರೆ ಈ ಥರ ಬರೋರಿಗೆ ಅದು ರಾತ್ರಿ ಆಗಿರಲಿ ಬೆಳಗಿನ ಜಾವ ಆಗಿರಲಿ, ಆವತ್ತಿನ ತರಗತಿಗೆ ಬೇಕಾಗಿರೋ ತಯಾರಿಯನ್ನು ಮಾಡ್ಕೊಳ್ಳೋಕೆ ಅನುಕೂಲಕರವಾಗಿ ಮಾರ್ಗದರ್ಶನ ನೀಡಿ ಈ ಥರ ತರಗತಿಯಲ್ಲಿ ಕ್ಲಾಸ್ ಮಾಡಬೇಕು ಅಂತ ಹೇಳ್ಕೊಟ್ಟವರು ನಮ್ಮ ಸರ್. ಅವರ ಪ್ರಭಾವ ಭಾಳಷ್ಟು ಜನರ ಮೇಲೆ ಆಗಿದೆ. ಜೊತೆಗೆ ನಾನು ಕನ್ನಡ ರತ್ನ ಮಾಡಿದ ಮೇಲೆ ಸರ್ ಹೇಳಿದ್ರು, ಇಲ್ಲ ನೀನು ಕನ್ನಡ MA ಮಾಡಲೇಬೇಕು ಅಂತಂದರು. ನಮ್ಮ ಮನೇಲಿ ಕಷ್ಟ ಇದೆ, ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಕ್ಕೆ ಮನೆಯವರೆಗೂ ಬಂದು ಅಮ್ಮನನ್ನು ಒಪ್ಸಿದ್ರು. ನಾನು ಯಾವುದೋ ಈ ಸಿಂಡಿಕೇಟ್ ಬ್ಯಾಂಕಲ್ಲಿ ಪಿಗ್ಮಿ ಕಲೆಕ್ಟ್ ಮಾಡ್ತಿದ್ದೆ, ಅದು ಯಾವತ್ತೂ ಪರ್ಮನೆಂಟ್ ಆಗದಿರೋ ಜಾಬು, ಅದನ್ನು ಬಿಟ್ಬಿಡು ಅಂತ ಅದನ್ನು ಬಿಡಿಸಿ ನನ್ನನ್ನು MA ಮಾಡೋಕ್ಕೆ ಅನುವು ಮಾಡಿಕೊಟ್ಟವರು. ನಮ್ಮ ಗೆಳೆಯರೆಲ್ಲ ಅಪ್ಲಿಕೇಶನ್ನು ಕೊಡೋಕ್ಕೆ ವಾಪಸ್ ಕೊಡೋಕ್ಕೆ ಹೋದಾಗ ನನ್ನ ಅಪ್ಲಿಕೇಶನ್ ತರಿಸಿ ಅದನ್ನು ತುಂಬಿಸಿ ನನ್ನ ಕೈಯಲ್ಲಿ ಕೊನೆಯವರೆಗೂ ಮಾರ್ಗದರ್ಶನ ನೀಡಿದವರು ನಮ್ಮ ಸರ್ರು.
ಬದುಕಿನ ಬಗ್ಗೆ ಅವ್ರಿಗಿದ್ದಿದ್ದ ಪರ್ಸ್ಪೆಕ್ಟಿವ್ ಹೇಗಿತ್ತು?
ಆ ಜೀವನ ಪ್ರೀತಿಯನ್ನು ನಾನು ಕಲಿಸಿದ್ದೇ ಈ ಮೇಷ್ಟ್ರು. ಒಂದು ಸಣ್ಣ ಘಟನೆಯಲ್ಲಿ, ಸಣ್ಣ ವಿಷಯದಲ್ಲಿ ಅದನ್ನು ಹೇಗೆ ಸವಿಬೇಕು ಅಂತ ತೋರಿಸ್ಕೊಟ್ಟವರು ಸರ್ರು. ನಮ್ಮ ಗೆಳೆಯರಲ್ಲಿ ಆ ಮಂಜ ದೋಸೆ ಮತ್ತು ಪುದೀನ ಚಟ್ನಿ ತರ್ತಿದ್ರೆ, ಆ ಎಷ್ಟು ಚೆನ್ನಾಗಿದೆಯೋ, ಮತ್ತೆ ನಿಮ್ಮನೆ ಯಾವಾಗ ಹೋಗೋದು, ಪುದೀನ ಚಟ್ನಿ ತಿನ್ನೋದು ಯಾವಾಗ ಅಂತ ಕೇಳ್ತಿದ್ರು. ರವಿ ಸತ್ಯನಾರಾಯಣ ಪೂಜೆಯ ಸಜ್ಜಿಗೆ ತಂದುಕೊಟ್ಟಾಗ ಎಷ್ಟು ಹದವಾಗಿದೆಯೋ ಇದು, ಇನ್ನೊಮ್ಮೆ ತಂದ್ಕೊಡೋ ನನಗೆ ಅಂತ ಕೇಳ್ತಾ ಇದ್ರು. ನಮ್ಮಲ್ಲಿ ಸುಬ್ಬ ತುಂಬ ಚೆನ್ನಾಗಿ ಹಾಡು ಹೇಳ್ತಿದ್ದ. ಅದರಲ್ಲಿ ಆ ಕಾಡು ಮಲ್ಲಿಗೆ ಒಂದು ಅಂತ ಹಾಡ್ತಿದ್ದ. ಪದೇ ಪದೇ ನಾವೆಲ್ಲ ಸೇರಿದಾಗ ಆ ಸುಬ್ಬ ಹಾಡು ಹೇಳು ಅಂತ ಸರ್ ಕೇಳ್ತಿದ್ರು. ಅದನ್ನು ಹಾಗೆ ಖುಷಿ ಪಡ್ತಿದ್ರು. ಜೊತೆಗೆ ತಮಾಷೆ ಮಾಡೋಕ್ಕೋಸ್ಕರ ಕೆಲವು ಹಾಡುಗಾರರು ಸುಲಭಕ್ಕೆ ಹಾಡೋದಿಲ್ಲಪ್ಪ, ಅವರು ತುಂಬ ಗೋಗರಿಬೇಕು ಅಂತೇಳಿ ಇಂಡೈರೆಕ್ಟಾಗಿ ಅವ್ರ ಮಗನ ಬಗ್ಗೆ ಹೇಳ್ತಿದ್ರು. ಅವನಿನ್ನೂ ಚಿಕ್ಕವನು, ಮಿಡ್ಲ್ ಸ್ಕೂಲ್ ಪಾಪ. ಆಗ ನಾವು ಅವನಿಗೆ ಬಲವಂತ ಮಾಡಿದಾಗ ಅವನು ಆ ಕುವೆಂಪು ಅವರ ತೇನುವಿನ ಹಾಡು ಹೇಳ್ತಿದ್ದ. ಬೀದಿಲಿ ತರಕಾರಿ ಮಾಡ್ಕೊಂಡು ಹೋಗ್ತಿದ್ದಂಥ ನಂಜುಂಡಪ್ಪ ಆತನ ಬಗ್ಗೆ ಸರ್ಗೆ ಬಹಳ ವಿಶೇಷ ಪ್ರೀತಿ. ಯಾಕೆ ಅಂತಂದರೆ ಆತ ರಾಗವಾಗಿ ತರಕಾರಿ ಹೆಸರುಗಳನ್ನ ಹೇಳ್ಕೊಂಡು ಆ ಸೈಕಲ್ ತಳ್ಕೊಂಡು ಬರ್ತಾ ಇದ್ರೆ, ನೋಡ್ರು ಎಷ್ಟು ಚೆನ್ನಾಗಿ ತನ್ನ ಕಸುಬನ್ನು ಎಂಜಾಯ್ ಮಾಡ್ತಿದ್ದಾನೆ, ಇದೇ ಅಲ್ವಾ ಮುಖ್ಯ ಅಂತೇಳಿ ಅವನು ಕರೆಸಿ ಅವನಿಗೆ ಕಾಫಿ ಕೊಡಿಸಿ ಎಲ್ಲಡಿಕೆಗೆ ಕಾಸು ಕೊಟ್ಟು ಅವನ ಜೊತೆ ಮಾತಾಡ್ತಾ ಇದ್ರು. ಒಂದು ರೀತಿ ವಿಶೇಷ ಫ್ರೆಂಡ್ಶಿಪ್ ಇತ್ತು ಅವನ ಜೊತೆಗೆ. ಅವನು ಅಷ್ಟೇ, ಮೇಷ್ಟ್ರ ಪ್ರೀತಿ ಮುಂದೆ ಮಗುವಾಗ್ಬಿಡ್ತಿದ್ದ. ಸರ್ ಹಾಸನದಲ್ಲಿ ಮನೆ ಕಟ್ಟಿಸಿದಾಗ ಗೃಹ ಪ್ರವೇಶಕ್ಕೆ ನಾನು ಬಂದೇ ಬರ್ತೀನಿ ಅಂತ ಹಠ ತೊಟ್ಟು ನಮ್ಮ ಜೊತೆ ಬಂದ. ಅಷ್ಟೇ ಅಲ್ಲ, ಸರ್ ದಿನಾ ನೆನೆಸ್ಕೋಬೇಕು ಅಂತೇಳಿ, ಊಟ ಮಾಡುವಾಗ ನೆನೆಸ್ಕೋಬೇಕು ಅಂತೇಳಿ ದೊಡ್ಡ ಸ್ಟೀಲ್ ತಟ್ಟೆಯನ್ನು ಅವ್ರಿಗೆ ಓದಿಸ್ದ. ಅಂದರೆ ಸರ್ ಹೇಗೆ ಅಂದರೆ, ಯಾರಲ್ಲಾದರೂ ಒಂದು ಸಣ್ಣ ವಿಶೇಷ ಇತ್ತು ಅಂದರೂ ಅದನ್ನು ಹುರಿದುಂಬಿಸಿ ಹೇಳಿ ಒಂದು ಆ ವಾತಾವರಣವನ್ನೇ ಹಗುರಗೊಳಿಸಿ ತೇಲುವಂತೆ ಮಾಡ್ತಾಯಿದ್ರು. ಅದು ಅವರ ವಿಶೇಷ ಗುಣ, ಆ ಜೀವನ ಪ್ರೀತಿ.
ಹೌದು, ನೀನು UGC national entrance test ಇತ್ತಲ್ಲ, ಅದನ್ನ ಪಾಸ್ ಮಾಡಿದಾಗ ಹೇಗೆ ಸೆಲೆಬ್ರೇಟ್ ಮಾಡಿದೆ?
ನಾನು ಮಾಡೋದಕ್ಕಿಂತ ನಮ್ಮ ಸರ್ರೇ ಸಂಭ್ರಮ ಪಟ್ಟಿದ್ದು. ಆಗ ಅವರು ಹಾಸನದಲ್ಲಿದ್ದರು. 93 94 ಅನಿಸುತ್ತೆ. ರಿಸಲ್ಟ್ ಬಂದಿದ್ದು ಗೊತ್ತಾಗಿ ನಾವು ಮಾತಾಡ್ಕೊಂಡ್ವಿ, ಬಂದ್ಬಿಡೋ ದಡ್ಡ ಹಾಸನಕ್ಕೆ ಅಂತಂದರು. ನಾನು ಕೂಡ ಖುಷಿಯಾಗಿ ನಮ್ಮ ತಾಯಿನ ಕರ್ಕೊಂಡು ಹಾಸನಕ್ಕೆ ಹೋದೆ. ಹೋದ ತಕ್ಷಣ ಬಿಸಿ ಬಿಸಿ ಕೇಸರಿ ಬಾತು ಇಬ್ಬರು ತಿಂದ್ವಿ. ಬೆನ್ನು ತಟ್ಟಿ ನೀನು ಗೆದ್ದೆ ಕಣೋ ಬದುಕಲ್ಲಿ, ನೀನೆಲ್ಲ ಕಷ್ಟ ಇನ್ನು ಕರಗ್ಬಿಡತ್ತೆ ಅಂತ ಸಮಾಧಾನ ಮಾಡಿದ್ರು. ಜೊತೆಗೆ ಹಬ್ಬದೂಟವನ್ನು ಒಟ್ಟಿಗೆ ಊಟ ಮಾಡಿದ್ವಿ. ಆಮೇಲೆ ಮಾರನೇ ದಿವಸ ನಾನು ಕೋಲಾರಕ್ಕೆ ವಾಪಸ್ ಬಂದೆ. ಶಿಷ್ಯರ ಏಳಿಗೆಯನ್ನು ನೋಡಿ ಆನಂದಿಸುವ ಒಂದು ತಾಯ್ತನ ನಮ್ಮ ಮೇಷ್ಟಲ್ಲಿತ್ತು.
ಅಪ್ಪ, ನೀನ್ ಸರ್ ಜೊತೆ ಕೊನೆಯದಾಗಿ ಯಾವಾಗ ಮಾತಾಡಿದ್ದು?
ಒಂದು 2015-16 ಅನಿಸುತ್ತೆ. ಆಗ ಮೇಷ್ಟ್ರು ಹಾಸಿಗೆ ಹಿಡಿದಿದ್ದಾರೆ ಅಂತ ಗೊತ್ತಾಯಿತು. ಆಗ ಫೋನ್ಗಳಿತ್ತು, ಫೋನ್ ಮಾಡಿದ್ವಿ. ಮೇಷ್ಟ್ರ ಮಗ, ಮೇಷ್ಟ್ರ ಮನೆಯವರು ನಮಗೆ, ನೀವು ಬಂದ್ಬಿಟ್ರೇ ವಾಸಿ, ಮೇಷ್ಟ್ರ ಮುಖದಲ್ಲಿ ನಿಮ್ಮ ಹತ್ರ ಮಾತಾಡ್ತಾ ನಗು ಮೂಡ್ಬೋದೇನೋ, ದಯವಿಟ್ಟು ಬನ್ನಿ ಅಂತಂದರು. ನಾವು ಗೆಳೆಯರೆಲ್ಲ ಸೇರಿ ಆಗ ಅವ್ರ ಮನೆ ಕುಮಾರಸ್ವಾಮಿ ಲೇಔಟಲ್ಲಿತ್ತು, ಅಲ್ಲಿಗೆ ಹೋದ್ವಿ. ಸರ್ನ ನೋಡಿ ನೋವಾದರೂ ಕೂಡ ಅವ್ರು ನಗಿಸ್ಬೇಕು ಅನ್ನೋ ಕಾರಣಕ್ಕೆ ನಾವು ಹಿಂದೆ ಇದ್ದ ಆ ಮನೆಯ ಅನುಭವಗಳನ್ನ, ಸವಿ ನೆನಪುಗಳನ್ನ ಅವ್ರ ಹತ್ರ ಹಂಚ್ಕೊಳ್ತಾ, ಅವರು ತಮಾಷೆ ಮಾಡ್ತಿದ್ದ ರೀತಿ, ಆ ಬಾರೋ ಅಣ್ಣ ಅನ್ನೋದು, ದಡ್ಡ ಅಂತ ಕರಿತಾ ಇದ್ದದ್ದು, ಜೊತೆಗೆ ಅವರು ಕೆಲವರಿಗೆ ತಮಾಷೆಗೆ ಹೆಸರಿಟ್ಟಿದ್ರು. ನಮ್ಮ ಚಲಪತಿಯನ್ನು AC ಸಾಹೇಬ ಅಂತ ಮಾರ್ಮಿಕವಾಗಿ ಕರೀತಾ ಇದ್ರು. ಆ BA ರಮೇಶನ್ಗೆ ಕಟಾರಿ ವೀರ ಅಂತ ಹೇಳ್ತಿದ್ರು, ಮತ್ತೊಬ್ಬರಿಗೆ ಮೌನಗೌರಿ ಅಂತ ಹೇಳ್ತಿದ್ರು. ಇದನ್ನೆಲ್ಲ ಅವ್ರಿಗೆ ನೆನಪಿಸಿ ಅವ್ರ ಜೊತೆ ನಗ್ನಗ್ತಾ ಮಾತಾಡ್ತಾ ಕೊನೆಗೆ ನಮ್ಮ ಬದುಕನ್ನು ರೂಪಿಸಿದ ಅವರಿಗೆ ನಂಬಿಸಿ ನಾವು ಅವತ್ತು ವಾಪಸ್ಸಾದ್ವಿ. ಅದೇ ಕೊನೆ ಅನ್ಸುತ್ತೆ ಸರ್, ಮತ್ತೆ ನಮ್ಮ ಜೊತೆ ಮಾತಾಡೋಕ್ಕೆ ಸಿಗಲಿಲ್ಲ.
ಕೊನೆಯದಾಗಿ ನಿಮ್ಮ ಮೆಮೊರೀಸ್ ಇರೋ ಅವರ ಮನೆ ಆನಂದ ನಿಲಯದ ಬಗ್ಗೆ ಹೇಳ್ತೀಯಾ?
ಹೌದು, ಮೇಷ್ಟ್ರು ಹೃದಯ ಎಷ್ಟು ವಿಶಾಲವೋ ಆ ಮನೆಯು ವಿಶಾಲವಾದ ಮನೆ. ದೊಡ್ಡ ಅಂಗಳ, ದೊಡ್ಡ ಹಾಲು, ಜೊತೆಗೆ ಅದರ ಹೆಸರು ಕೂಡ ಮೇಷ್ಟ್ರಿಗೆ ಹೊಂದ್ಕೋತಾ ಇತ್ತು, ಆನಂದ ನಿಲಯ ಅಂತೇಳಿ. ಈಗಲೂ ಆ ಮನೆ ಕಡೆ ಹೋದಾಗ ಆ ನೆನಪುಗಳು, ಆ ಮನೆಯಲ್ಲಿ ನಾವು ಇದ್ದದ್ದು ಗುದ್ದುಕೊಂಡು ಬರುತ್ತೆ. ರಜೆ ಬಂದಾಗ ಮೇಷ್ಟ್ರ ಕುಟುಂಬ ಊರಿಗೆ ಹೋಗ್ತಾಯಿದ್ರು. ಆಗ ಅವರ ಮನೆಯ ರಾತ್ರಿಯ ಕಾವಲು ನಾವೇ ಇರ್ತಿದ್ವಿ. ಎಷ್ಟೋ ಸರ್ತಿ ಅವ್ರ ಅಡುಗೆ ಮನೆಗೆ ಬಾಗಿಲು ಇದ್ರೂ ಬೀಗ ಹಾಕ್ತಿರ್ಲಿಲ್ಲ. ಹಾಗಾಗಿ ಹಸಿವಿಗೋ ಚಪಲಕ್ಕೋ ನಾವು ಆ ಡಬ್ಬಗಳನ್ನು ಎಡತಾಕಿ ಕಡಲೆ ಬೀಜ, ಅವಲಕ್ಕಿ, ಬೆಲ್ಲ, ಸಕ್ಕರೆ ಇವೆಲ್ಲ ಹುರಿಗಡಲೆ ಎಲ್ಲ ಖಾಲಿ ಮಾಡಿಬಿಡ್ತಾಯಿದ್ವಿ. ಆದರೆ ಬಂದ ಮೇಲೆ ಕೂಡ ಒಂದು ಸತಿನೂ ಅದ್ರ ಬಗ್ಗೆ ಅವರೇನು ಕೇಳಿರಲಿಲ್ಲ. ಕೆಲವೊಮ್ಮೆ ಮೇಷ್ಟ್ರು ಮಗನಿಗೆ ರಜೆ ಬಂತು ಅಂತೇಳಿ ಕುಟುಂಬದವ್ರನ್ನ ಕಳಿಸಿ ತಾವು ಮಾತ್ರ ಹೊಡಿತಾ ಇದ್ರು. ಎಕ್ಸಾಮ್ ಡ್ಯೂಟಿ ಮುಗಿದ ಮೇಲೆ ಹೊರಗೋಗ್ತಿದ್ರು. ಆಗೆಲ್ಲ ಸಂಜೆ ಊರಿಂದ ಬಂದು ಮೇಷ್ಟ್ರ ಮನೇಲೆ ಮಲಗ್ತಿದ್ವಿ, ರಾತ್ರಿ ಓದ್ಕೋತಾ ಇದ್ವಿ. ಬೆಳಗಿನ ಜಾವ ಸರ್ ನಮ್ಮನ್ನು ಎಬ್ಬಿಸಿ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ಟು ನಮಗೆ ಇದ್ದ ಕೆಲವು ಡೌಟ್ಗಳನ್ನೆಲ್ಲ ಕ್ಲಿಯರ್ ಮಾಡ್ತಿದ್ರು. ಇನ್ನು ಸರ್ಮನೆ ಗೋಕುಲಾಷ್ಟಮಿ ಅಂತಂದರೆ ವಾರಗಟ್ಟಲೆ ಆ ತಿಂಡಿಗಳು ನಮ್ಮ ಪಾಲು. ನನಗೆ ಬೇಸನ್ ಲಾಡು ಅಂದರೆ ಭಾಳ ಇಷ್ಟ. ನಾನು ಅದು ಇಷ್ಟ ಅಂತ ಗೊತ್ತಾದ ಮೇಲಂತೂ ನನಗೆ ಎತ್ತಿಟ್ಟು ಆಗಾಗ ಅದನ್ನು ಕೊಡ್ತಿದ್ರು. ಹೀಗೆ ಅಲ್ಲಿನ ನೆನಪುಗಳು, ಮನೆಯ ನೆನಪುಗಳು ಇವತ್ತಿಗೂ ನನ್ನನ್ನು ಕಾಡ್ತಾ ಇವೆ. ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ಮೇಷ್ಟ್ರು ಬಿಳಿ ಪಂಚೆ, ಬಿಳಿ ಬನಿಯನ್ನು ಹಾಕ್ಕೊಂಡು ಮನೆಯಲ್ಲಿ ಓಡಾಡ್ತಾ ಇದ್ದದ್ದು, ಅವರ ದೊಡ್ಡ ಈಸಿ ಚೇರು, ಜೊತೆಗೆ ಅವರ ಗುರುಗಳ ಅಂದರೆ ಜಿ.ಪಿ. ರಾಜರತ್ನ ಅವರ ಫೋಟೋ, ಇವು ಇವತ್ತಿಗೂ ನನಗೆ ಪದೇ ಪದೇ ಮನಸ್ಸಲ್ಲಿ ಬರುತ್ತೆ. ಆ ಮನೆ ಹತ್ರ ನಿಂತಾಗ ಹಳೆಯ ನೆನಪುಗಳು ಒತ್ತರಿಸಿ ಬರುತ್ತೆ. ಸರ್ರು ನಮ್ಮ ನೆನಪುಗಳಲ್ಲಿ ಈಗಲೂ ಜೀವಂತವಾಗಿದ್ದಾರೆ.
ನಿಜ ಅಲ್ವಾ? ಈ ಟೈಮಲ್ಲಿ ಈ ಥರ ಗುರು ಶಿಷ್ಯರ ಸಂಬಂಧ ಎಲ್ಲೂ ಕಾಣಿಸಲ್ಲ. ನಿಮ್ಮ ಫೇವ್ರೆಟ್ ಟೀಚರ್ ಯಾರು ಅಂತ ಈ ಸ್ಪೆಷಲ್ ಡೇನಲ್ಲಿ ನೀವು ಶೇರ್ ಮಾಡ್ಕೊಳ್ಳಿ ನಿಮ್ಮ ಸ್ಪೆಷಲ್ ಇನ್ಸಿಡೆಂಟ್ಸ್ನ ಕಾಮೆಂಟ್ ಸೆಕ್ಷನಲ್ಲಿ.